ಶಾಸಕ ಮುನಿರತ್ನ ವಿರುದ್ಧ ಜನಸಂಗ್ರಾಮ ಪರಿಷತ್ ವತಿಯಿಂದ ಪ್ರತಿಭಟನೆ. ದಲಿತ ಹಾಗೂ ಒಕ್ಕಲಿಗ ಸಮುದಾಯಗಳ ಬಗ್ಗೆ ಜಾತಿ ನಿಂದನೆ ಹಾಗೂ ಮಹಿಳೆಯರ ಬಗ್ಗೆ ಅಸಭ್ಯ, ಅಶ್ಲೀಲ ಮತ್ತು ಅವ್ಯಾಚ ಶಬ್ದ ಬಳಸಿ ಅವಹೇಳನಕಾರಿ ಮಾತನಾಡಿರುವ ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಬಿಜೆಪಿ ಪಕ್ಷದ ನಾಯಕರು ಶಿಸ್ತು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ನಂಜನಗೂಡಿನಲ್ಲಿ ಜನಸಂಗ್ರಾಮ ಪರಿಷತ್ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಜನಸಂಗ್ರಾಮ ಪರಿಷತ್ ರಾಜ್ಯ ಗೌರವಾಧ್ಯಕ್ಷ ನಗರ್ಲೆ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆಯನ್ನ ನಡೆಸಲಾಗಿದೆ. ನಂಜನಗೂಡು ಪಟ್ಟಣದ ಚಾಮರಾಜನಗರ ಬೈಪಾಸ್ ರಸ್ತೆಯಲ್ಲಿರುವ ಅಂಬೇಡ್ಕರ್ ಪುತ್ಥಳಿ ಬಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಬಿಜೆಪಿ ಪಕ್ಷದ ಹಾಗೂ ಶಾಸಕ ಮುನಿರತ್ನ ವಿರುದ್ಧ ಧಿಕ್ಕಾರದ ಘೋಷಣೆಯನ್ನ ಕೂಗಿ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ದಲಿತ ವಿರೋಧಿ ಮುನಿರತ್ನನಿಗೆ ಅಯ್ಯಯ್ಯೋ, ಅಯ್ಯಯ್ಯೋ! ಕೇಂದ್ರ ಸರ್ಕಾರಕ್ಕೆ, ಕ್ರಮ ಕೈಗೊಳ್ಳದ ಬಿಜೆಪಿ ಆಡಳಿತಕ್ಕೆ, ಮುನಿರತ್ನ ವಿರುದ್ಧ ಕ್ರಮ ಕೈಗೊಳ್ಳದ ಬಿಜೆಪಿ ಮುಖಂಡರಿಗೆ ಬೇಕೇ ಬೇಕು. ಜನಸಂಗ್ರಾಮ ಪರಿಷತ್ ಹೋರಾಟಕ್ಕೆ, ಜನಸಂಗ್ರಾಮ ಪರಿಷತ್ ಹೋರಾಟಕ್ಕೆ. ಮಹಿಳೆಯರ ಮೇಲೆ ಅಗೌರವವಾಗಿ ಮಾತನಾಡುವ ಮುನಿರತ್ನನಿಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಮುನಿರತ್ನ ಹೇಳಿಕೆಗೆ ಸಮರ್ಥನೆ ಮಾಡಿಕೊಳ್ಳದ ಬಿಜೆಪಿ ಮುಖಂಡರಿಗೆ.
ಬಳಿಕ ನಗರ್ಲೆ ವಿಜಯಕುಮಾರ್ ಮಾತನಾಡಿ, ಪ್ರತಿಭಟನೆಯನ್ನ ತೀವ್ರವಾಗಿ ಖಂಡಿಸಿ ಸ್ವಾತಂತ್ರ್ಯ ಬಂದು 77 ವರ್ಷಗಳೇ ಕಳೆದರೂ ಇಂತಹ ಆಧುನಿಕ ಯುಗದಲ್ಲೂ ಅಸ್ಪೃಶ್ಯತಾ ಆಚರಣೆ ಇನ್ನೂ ಕೂಡ ಜೀವಂತವಾಗಿರುವುದು ಇದಕ್ಕೆ ಸಾಕ್ಷಿಯಾಗಿದೆ. ಹಾಗಾಗಿ ಕೂಡಲೇ ಇಂತಹ ಅವಿವೇಕಿ ಶಾಸಕನನ್ನ ಪಕ್ಷದಿಂದ ಉಚ್ಚಾಟಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು. ಇಲ್ಲವಾದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಬಿಜೆಪಿ ವಿರುದ್ಧ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದರು.
ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಮುನಿರತ್ನ ಎಂಬ ಏನು ತನ್ನ ರಾಜಕೀಯ ತೀಟೆಗಾಗಿ ಪಕ್ಷಾಂತರವನ್ನು ಮಾಡ್ಕೊಂಡು ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಹೋಗಿ ತನ್ನ ಅಧಿಕಾರ, ಹಣಬಲ, ತೋಳ್ಬಲದಿಂದ ಮೆರೀತಿರ್ತಕ್ಕಂಥ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಅವರು ಒಂದು ಮಹಿಳೆಯರ ಬಗ್ಗೆ, ಅದು ದಲಿತರ ಬಗ್ಗೆ ಅವಹೇಳನಕಾರಿಯಾಗಿ ಅಶ್ಲೀಲ ಪದಗಳಿಂದ, ಕೇಳಲಿಕ್ಕೆ ಅದು ಸಂಕಟ ಆಯ್ತದೆ. ಈ ಥರ ಒಂದು ಪದಗಳನ್ನ ಆ ಹೆಣ್ಮಕ್ಳ ತನ್ನ ವ್ಯವಹಾರಕ್ಕೆ ಆಗ್ತಕ್ಕಂಥ ಒಂದು ಲೋಪದೋಷಗಳ ಬಗ್ಗೆ ನಂಗೆ ದುಡ್ಡು ಕೊಡಬೇಕು ನೀನು ಅಂತ ಹೇಳಿ ಲಂಚದ ದುಡ್ಡನ್ನು ಕೊಡಬೇಕು ಅಂತ ಹೇಳಿ ಕೇಳುವ ವಿಷಯವಾಗಿ ಅವನು ಕೊಡ್ಲಿಕ್ಕಾಗದ ಸಂದರ್ಭದಲ್ಲಿ ಆ ವ್ಯಕ್ತಿ ವಿರುದ್ಧ ನಿನ್ನ ಹೆಂಡತಿನ ಕಳಿಸು, ನಿನ್ನ ತಾಯಿನ ಕಳಿಸು, ನಿನ್ನ ಮಕ್ಕಳು ಕಳಿಸು ಅಂತ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾನೆ. ಮತ್ತು ಅಲ್ಲಿನ ಇನ್ನೊಬ್ಬ ದಲಿತ ಸಮುದಾಯದ ಮುಖಂಡರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೆ. ಈ ಬಗ್ಗೆ ವೈಯಾಲಿ ಕಾವಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಆತನ ಸರ್ಕಾರ ಬಂಧಿಸಿದೆ. ಇದನ್ನು ನಾನು ಸ್ವಾಗತ ಮಾಡ್ತೀನಿ. ಆದರೆ ಇಂಥ ಒಂದು ಒಬ್ಬ ಅನಾಗರಿಕ ಅವಿವೇಕಿತನದಿಂದ ಜನ ಮತ ನೀಡಿ ಜನರಿಗೆ ಈ ಥರದ ಒಂದು ಕೆಟ್ಟ ಶಬ್ದದಲ್ಲಿ ಮಾತನಾಡಿ ಮತದಾರರಿಗೆ ಅವಮಾನ ಮಾಡಿರ್ತಕ್ಕಂಥ ಇಂಥವ್ರ ಮೇಲೆ ಬಿಜೆಪಿ ಅನ್ನುವುದ ಸಂವಿಧಾನ ವಿರೋಧಿ ಪಕ್ಷ ಇವತ್ತು ಅವನ ಮೇಲೆ ಕ್ರಮ ಇನ್ನೂ ತಗೊಂಡಿಲ್ಲ, ಅವನ ಬಗ್ಗೆ ಒಂದು ಮಾತಾಡಿಲ್ಲ. ಹಾಗಾಗಿ ನಾವು ಇವತ್ತು ಸಾಂಕೇತಿಕ ಪ್ರತಿಭಟನೆ ಮಾಡಿ ಏನು ವಿಜಯೇಂದ್ರ ನಮ್ಮ ಒಂದು ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಆರ್ ಅಶೋಕ್ ವಿರೋಧ ಪಕ್ಷ ನಾಯಕರು ಇವರಿಬ್ಬರಿಗೂ ಸುಧಾ ನಾವು ಮನವಿ ಪತ್ರವನ್ನು ತಹಸೀಲ್ದಾರ್ ಅವ್ರ ಮುಖಾಂತರ ಮನವಿಯನ್ನು ಕಳಿಸಿ, ನೀವು ಈ ಕೂಡಲೇ ಆ ಒಂದು ವ್ಯಕ್ತಿಯನ್ನು ಉಚ್ಚಾಟನೆ ಮಾಡಬೇಕು, ಅವನ ಮೇಲೆ ಶಿಸ್ತು ಕ್ರಮ ತಗೋಬೇಕು ಅಂತ ಹೇಳಿ ಮತ್ತು ಇವರೇನೆ ಚುನಾವಣಾ ಆಯೋಗಕ್ಕೆ ಅನರ್ಹ ಮಾಡೋಕ್ಕೆ ಒತ್ತಾಯ ಮಾಡಬೇಕು ಅಂತೇಳಿ ನಾವು ಇವತ್ತು ಪ್ರತಿಭಟನೆ ಮಾಡಿ ಒಂದು ಮನವಿಯನ್ನು ತಹಸೀಲ್ದಾರ್ ಮುಖಾಂತರ ಕೊಡ್ತಾ ಇದ್ದೀವಿ.
ಇದೇ ಸಂದರ್ಭ ತಾಲೂಕು ಕಚೇರಿಯ ಶಿರಸ್ತೇದಾರ್ ರಾಜು ಅವರ ಮೂಲಕ ಸರ್ಕಾರ ಹಾಗೂ ಬಿಜೆಪಿ ನಾಯಕರುಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಜನಸಂಗ್ರಾಮ ಪರಿಷತ್ ಮುಖಂಡರಾದ ಮಹೇಶ್, ವಿನೋದ್, ಜಗದೀಶ್, ಶಿವರಾಮ್, ಹೇಮಂತ್, ವಸಂತ್ ಕುಮಾರ್ ಸೇರಿದಂತೆ ಇನ್ನಿತರರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.